ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ಕೆಆರ್ಎಸ್ ಪಕ್ಷದ ರಾಜ್ಯಾಧ್ಯಕ್ಷ ರವಿಕೃಷ್ಣ ರೆಡ್ಡಿ ಆಗಮಿಸಿ ಗೋಡೆಕೆರೆ ಮಠದ ಮೃತ್ಯುಂಜಯ ಸ್ವಾಮೀಜಿಗಳನ್ನ ಭೇಟಿಯಾಗಿ ಆಶೀರ್ವಚನ ಪಡೆದರು. ನಂತರ ಗಣಿಬಾಧಿತ ಪ್ರದೇಶಗಳಿಗೆ ಭೇಟಿ ನೀಡಿ ಕಾಮಗಾರಿಗಳ ಪ್ರಗತಿ ಪರಿಶೀಲನೆ ಮಾಡಿದರು. ತಾಲೂಕಿನಲ್ಲಿ ಗಣಿಬಾಧಿತ ಪ್ರದೇಶಗಳ ಅಭಿವೃದ್ಧಿಗೆ ಈಗಾಗಲೇ ಹಣ ಬಿಡುಗಡೆಯಾಗಿದ್ದು, ಕೆಲವು ಕಾಮಗಾರಿಗಳು ಚಾಲನೆಗೊಂಡ ಹಿನ್ನೆಲೆಯಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಲು ಗಣಿಬಾಧಿತ ಪ್ರದೇಶಗಳಾದ ರಜತಾದ್ರಿಪುರ, ಸೋಮನಹಳ್ಳಿ, ಗೋಡೆಕೆರೆ ಮತ್ತು ಹೊನ್ನೆಬಾಗಿ, ರಂಗನಾಥಪುರ, ಬಗ್ಗನಹಳ್ಳಿ ಹಾಗೂ ಗೊಲ್ಲರಹಳ್ಳಿ ಕ್ಯಾಂಪ್ನಲ್ಲಿರುವ ಸಾರಂಗಪಾಣಿ ಜಾಗಗಳಿಗೆ ಭೇಟಿ ನೀಡಿ ಯಾವ ಯಾವ ಕಾಮಗಾರಿಗಳನ್ನು ಆರಂಭ ಮಾಡಿದ್ದಾರೆ ಎಂದು ರವಿಕೃಷ್ಣ ರೆಡ್ಡಿ ಅವರು ವೀಕ್ಷಿಸಿದರು. ನಂತರ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, 150 ಎಕರೆಗೂ ಹೆಚ್ಚು ಜಾಗದಲ್ಲಿ ಮೈನಿಂಗ್ ಶುರು ಮಾಡಲು ಅವಕಾಶ ಕೊಡುವುದಿಲ್ಲ, ಮೈನಿಂಗ್ ಶುರು ಮಾಡದಂತೆ ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಇಲ್ಲಿರುವ ಸಾವಿರಾರು ಗಿಡಮರಗಳು, ಅನೇಕ ಜಾತಿಯ ಪ್ರಾಣಿ ಪಕ್ಷಿಗಳು ಸರ್ವನಾಶವಾಗುತ್ತದೆ. ಇವುಗಳನ್ನ ನಾಶ ಮಾಡಲು ನಾವು ಬಿಡುವುದಿಲ್ಲ. ಸದಾ ಕೆಆರ್ಎಸ್ ಪಕ್ಷದ ಸೈನಿಕರು ಎಚ್ಚರವಾಗಿರುತ್ತಾರೆ ಎಂದು ಅಧಿಕಾರಿಗಳಿಗೆ ಮಾಧ್ಯಮದ ಮೂಲಕ ಎಚ್ಚರಿಕೆ ನೀಡಿದರು. ಇದೇ ಸಂದರ್ಭದಲ್ಲಿ ಭಟ್ಟರಹಳ್ಳಿ ಮಲ್ಲಿಕಾರ್ಜುನ್, ರವಿಕುಮಾರ್, ಶ್ರೀನಿವಾಸ್ ಪಕ್ಷದ ಕಾರ್ಯಕರ್ತರು ಸಹ ಭಾಗಿಯಾಗಿದ್ದರು.
ಅದಕ್ಕೆ ಸರ್, ಯಾರಾದ್ರೂ ಇಲ್ಲಿ ಯಾರು ಗಣಿಗಾರಿಕೆ ದುಡ್ಡನ್ನ ಬಿಡುಗಡೆ ಮಾಡುವಂತ ವ್ಯಕ್ತಿ ಅಡ್ರೆಸ್ ಕೊಟ್ರೆ ಪ್ರಾಮಾಣಿಕವಾಗಿ ನಾನೇ ಅರ್ಜಿ ಬರಿತೀನಿ.
ಈಗ
ನಷ್ಟಗಳನ್ನ ಕಷ್ಟಗಳನ್ನ ಹೇಳ್ಕೊಳಕ್ ಯಾರಾದ್ರೂ ಒಬ್ರು ಇರ್ಬೇಕಲ್ವಾ? ಅದಕ್ಕೆ ಅವ್ರ ಅಡ್ರೆಸ್ ಇದುವರೆಗೂ ಗೊತ್ತಿಲ್ಲ. ಅದಕ್ಕೆ ನೀವೇನು ಗೊತ್ತಿಲ್ಲ, ನಂಗೆ ಅಡ್ರೆಸ್ ಕೊಟ್ಟೋಗಿ, ನಾನೇ ರೈಟಿಂಗ್ ಅಲ್ಲಿ ಬರೆದ್ಬಿಟ್ಟು ರಿಜಿಸ್ಟರ್ ಪೋಸ್ಟ್ ಮಾಡ್ತೀನಿ.
ಈಗ ನಿಮ್ಮೂರಲ್ಲಿ ಇದು ಏನು ನೀರು ಕುಡಿಯೋ ನೀರಿಗೆ ಇದಿದೆಯಾ ಶುದ್ಧೀಕರಣ ಘಟಕ?
ಸರಿ, ಶುದ್ಧೀಕರಣ ಘಟಕ ಇದೆ. ಸೊ ಅದು ಇದುವರೆಗಾಗನು ಅಲ್ಲ.
ಫಿಲ್ಟರ್ ನೀರಿಲ್ಲ. ಒಳ್ಳೆ ಶಾಲೆ, ಆಸ್ಪತ್ರೆ ಇವೆಲ್ಲ ಆಗ್ಬೇಕು ಅಂತೇಳಿ ಸರ್ಕಾರ ಅಲ್ಲ ಸುಪ್ರೀಂ ಕೋರ್ಟ್ ಒಂದಷ್ಟು ಮಾನದಂಡಗಳನ್ನ ರೂಪಿಸಿದೆ. ನಿಮ್ಗೆ ಗೊತ್ತಿರ್ಬೋದು, SR ಹಿರೇಮಠರು ಅವ್ರು ಮಾಡಿದ ಹೋರಾಟದಿಂದ ಇವತ್ತಷ್ಟು ದುಡ್ಡಿದೆ. ಅದಕ್ಕೇನೆ ನಾವು ಈ ಪ್ರದೇಶಗಳಲ್ಲಿ ಜನಕ್ಕೆ ವಿಚಾರ ಗೊತ್ತಿದೆಯೋ ಇಲ್ವೋ, ಯಾರು ತರ್ತಾ ಇದ್ದಾರೆ ಯೋಜನೆಗಳನ್ನ, ಅವ್ರು ತರ್ತಿರೋರು ಅವರ ಕ್ಷೇಮಕ್ಕೆ ಅವ್ರು ದುಡ್ಡು ಹೊಡ್ಕೊಳಕ್ ತರ್ತಿದಾರೋ ಜನರ ಕಲ್ಯಾಣಕ್ಕೆ ತರ್ತಿದಾರೋ ಅಂತ ನೋಡೋಣ ಅಂತ ಬಂದಿದೀವಿ ನಾವು. ಸೊ ಅದಕ್ಕೆ ನಿಮ್ಮೂರಲ್ಲಿ ಏನು ವಿದ್ಯಾವಂತರಿದ್ದೀರಾ, ಸಾಕಷ್ಟು ಜನ ವಿದ್ಯಾವಂತರಿದ್ದೀರಾ, ಸಾಕಷ್ಟು ಒಂದಷ್ಟು ಮಳೆ ಗಿಡ ಮರನ, ದೇಶ ಅಂದ್ರೆ ಜನ ಅಲ್ವಾ? ದೇಶ ಅಂದ್ರೆ ಏನು? ಒಂದು ದೇಶಭಕ್ತಿ ಇದೆ ಅಂದ್ರೆ ಗುಡ್ಡಕ್ಕೆ ಮರಕ್ಕೆ ಬೆಟ್ಟಕ್ಕೆ ಭಕ್ತಿ ಅಂತಾರ. ಜನರಲ್ಲಿ ಒಂದು ಮಿಕ್ಕವನ ಬಗ್ಗೆ ಒಂದು ಅಭಿಮಾನ ಇದೆ, ಪ್ರೀತಿ ಇದೆ, ಒಂದು ಸಂಬಂಧ ಇದೆ ಅಂತಲ್ವಾ? ನೀವು ಶಾಲೆ ಇದೆ ಅಂದ್ರೆ ಹ್ಞೂ ಇದೆ, ಮೇಷ್ಟ್ರ ಮೇಷ್ಟ್ರಿಲ್ಲ, ಏನಿದೆ ಶಾಲೆ? ಕಟ್ಟಡ ಇದೆ ಅಷ್ಟೇ. ಅದಕ್ಕೆ ಶಾಲೆ ಯಾವ ತರ ನಿಮ್ಮ ಮಕ್ಕಳು ಯಾರು ಪ್ರೈವೇಟ್ ಸ್ಕೂಲ್ಗೆ ಹೋಗುವಂತವ್ರ ಮಕ್ಕಳು ಒಂದೊಂದು ಕ್ಲಾಸ್ ಕಾಪಾಡ್ತಾರೆ. ಅದೇ ತರಕ್ಕೆ ರಾಜ್ಯದಲ್ಲಿ ಈ ಸೈನಿಕರು, ನಾವು ಅದಕ್ಕೇನೆ ಸೈನಿಕರು ಅಂತಲೇ ಹೆಸರಿಟ್ಟಿದ್ವಿ. KRS ಪಕ್ಷದ ಕಾರ್ಯಕರ್ತರು ಸದಸ್ಯರು ಅನ್ನೋದಿಲ್ಲ, ಬಹುತೇಕವಾಗಿ ಸೈನಿಕರು ಅಂತಲೇ. ಅವರು ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ರಾಜ್ಯದಲ್ಲಿ ಎಲ್ಲಾದ್ರೂ ಅನ್ಯಾಯ ಆಗ್ತಾ ಇದ್ರೆ ಕೇಳ್ತಿರುವಂತವ್ರು ಅವರು. ಅದನ್ನ ನೀವು ಮಾಧ್ಯಮದವರು ಸಹ ಅದನ್ನ ಆಂಪ್ಲಿಫೈ ಮಾಡಬೇಕು. ಅಂದ್ರೆ ನಾವು ಒಂದ್ ಕಡೆ ಹೇಳೋದನ್ನು ನೀವು ಹತ್ತಾರು ಕಡೆ ಹೋಗುವಾಗೆ ನಿಮ್ಮ ಮಾಧ್ಯಮಗಳಲ್ಲಿ ಪ್ರಚಾರ ಮಾಡಬೇಕು. ಅದು ಬಿಟ್ಟು ಆ ರಾಜಕಾರಣಿ ಕಕ್ಕನ ಇವನ್ ನೆಕ್ತಾ ಇದ್ರೆ ಅದನ್ನ, ಈ ರಾಜಕಾರಣಿ ಕಕ್ಕನ ಅವನ್ ನೆಕ್ತಾ ಇದ್ರೆ ಅದನ್ನ ಪ್ರಚಾರ ಮಾಡ್ತಾ ವಾಂತಿ ಭೇದಿ ಮಾಡ್ಕೊಳ್ತಿರುವಂಥ ಅವ್ರದನ್ನ ಪ್ರಚಾರ ಮಾಡ್ತಾ ಇದ್ರೆ ಸಮಾಜದಲ್ಲಿ ನ್ಯಾಯ ನೀತಿ ಉಳಿಯುತ್ತಾ? ಇವತ್ತು ನಮ್ದು ಅದೇ ತಾನೇ ಆಗಿರೋದು ಮಾಧ್ಯಮಗಳ ಪರಿಸ್ಥಿತಿ.
ಹೌದು ಸರ್, ಹೌದು.
ದಯವಿಟ್ಟು ಹಾಗಾಗಿ ನಾನು ನಿಮ್ಮ ಮೂಲಕ ಅವರೆಲ್ಲರಿಗೂ ಕೇಳ್ಕೊಳ್ತೀನಿ, ನಾವೆಲ್ಲ ಸೇರಿ, ಯಾಕಂದ್ರೆ ಈ ಸಮಾಜದಿಂದ ಹೊರತಾಗಿ ಏನಾದರೂ ಮಾಧ್ಯಮದವ್ರು ಬದುಕ್ತಿದಾರಾ? ನೀವೇನು ನಿಮ್ಮದೇನು ಸಪ್ರೇಟ್, ನಿಮ್ಮದೇನು ರಿಪಬ್ಲಿಕ್ ಬೇರೆ ಇದೆಯಾ? ಓ ಬೆಳಗ್ಗೆ ಬಂದು ಇಲ್ಲಿ ಹೊರಗಡೆ ಬಂದು ಕೆಲಸ ಮಾಡ್ಕೊಂಡು ಸಂಜೆಗೆ ಹೋಗ್ಬಿಟ್ಟು ಎಲ್ಲ ಬಾಗಿಲು ಹಾಕೊಂಡು ಬಂದ್ ಮಾಡ್ಕೊಂಡು ಅಂತ ಏನು ಗೇಟೆಡ್ ಕಮ್ಯುನಿಟಿ ಬದುಕ್ತಿದ್ದೀರಾ ಯಾರಾದರೂ? ನಮ್ಮ ದೇಶದಲ್ಲಿ ಗೇಟೆಡ್ ಕಮ್ಯುನಿಟಿ ಕಾನ್ಸೆಪ್ಟೇ ಇಲ್ಲ. ಆದರೂ ಗೇಟೆಡ್ ಕಮ್ಯುನಿಟಿಲಿ ಕೆಲವೊಬ್ರು ಇದ್ದಾರೆ. ಆದರೆ ಯಾರನ್ನೂ ರಕ್ಷಣೆ ಮಾಡೋದಿಲ್ಲ. ಸಮಾಜ ಕೆಟ್ಟು ಅರಾಜಕತೆಗೆ ಹೋದಾಗ ನಾವು ಇತ್ತೀಚೆಗೆ ತಾನೇ ನೋಡಿದ್ವಿ, ಹೋಗಿ ಜನ ಟಾಯ್ಲೆಟಲ್ಲಿ ಅವ್ನ ಪ್ರೆಸಿಡೆಂಟ್ ಟಾಯ್ಲೆಟಲ್ಲಿ ಒಂದು ಎರಡು ಮಾಡಿದ್ರು. ಎಲ್ಲಿ? ಶ್ರೀಲಂಕಾದಲ್ಲಿ. ಅರ್ಧ ಗಂಟೆ ನೋಟಿಸ್ ಕೊಟ್ಟರು ಬಾಂಗ್ಲಾದೇಶದ ಪ್ರಧಾನಮಂತ್ರಿಗೆ. ಜನ ರೋಷಭರಿತರಾಗಿ ಆಕ್ರೋಶಿತರಾದರೆ ಯಾರಿಗೂ ರಕ್ಷಣೆ ಇರಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಬೇಕು.
ಸರಿ.
Thank you, thank you.
ಅದರಲ್ಲಿ ಬರೀ ರಸ್ತೆಗಳು, ಮನೆಗಳು ಅಂತ ಮಾತ್ರ ಹೇಳ್ತಾ ಇದ್ದಾರೆ. ಮಿಕ್ಕ ಅಮೌಂಟನ್ನು ಏನು ಮಾಡಬೇಕು ಅಂತ ನೀವು ಹೇಳ್ತೀರಾ ಸರ್?
ನೋಡಿ, ಕಾಂಕ್ರೀಟ್ ಅನ್ನೋ ಪದಕ್ಕೆ ಇಂಗ್ಲೀಷಲ್ಲಿ ಹಲವು ಅರ್ಥಗಳಿದೆ. ಒಂದು ಕಾಂಕ್ರೀಟ್ ಆದದ್ದು ಅಂದರೆ ಬಹಳ ಬಲಿಷ್ಠವಾದದ್ದು, ಸುದೀರ್ಘವಾದದ್ದು, ಬಳಕೆ ಬರುವಂತಹದ್ದು, ಮತ್ತೆ ಒಂದು ದೀರ್ಘಾಯುಷ್ಯ ಇರುವಂತಹದ್ದು ಅಂತ. ಅದ್ರ ಜೊತೆಗೆ ಕಾಂಕ್ರೀಟ್ ಅಂದ್ರೆ ಇನ್ನೊಂದೇನು? ಸಿಮೆಂಟು, ಕಂಬಿ, ಜಲ್ಲಿ, ಮರಳು, ನೀರು ಮಿಕ್ಸ್ ಮಾಡುವಂಥದ್ದು ಕಾಂಕ್ರೀಟ್. ಈ ಇವತ್ತಿನ ಅಭಿವೃದ್ಧಿಯ ಮಾನದಂಡ ಅಥವಾ ಅದರ ಪರಿಭಾಷೆ ಏನು ಅಂದ್ರೆ, ಕಾಂಕ್ರೀಟ್ ಆದ ಕೆಲಸ ಅಂದ್ರೆ ಕಾಂಕ್ರೀಟ್ ಕೆಲಸ. ಕಾಂಕ್ರೀಟ್ ಕೆಲಸ ಮಾಡೋದಕ್ಕಿಂತ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡ್ಕೊಂಡು ಅಲ್ಲಿ ಮೇಲೆ ಇನ್ನು ಯಾರ ತನಕ ಹೇಳ್ತೀರೋ ಅವ್ರೆಲ್ರದೂ ಇದೆ. ಹಾಗಾಗಿ ನಾ ಇವರೆಲ್ಲರೂ ಮಾಡ್ತಾ ಇರುವಂಥದ್ದು, ನಾನು ಇವತ್ತು ಪತ್ರಿಕಾಗೋಷ್ಠಿಲೂ ಅದನ್ನೇ ಹೇಳಿದೆ. ಏನು ಇವತ್ತು ಆಸ್ಪತ್ರೆ ಕಟ್ಟಿಸ್ತಾರಂತೆ, ಏನು ಪರಮೇಶ್ವರ್ ಆಸ್ಪತ್ರೆ ಕಟ್ಟಡ ಕಟ್ಟಿಸೋದಕ್ಕಿರುವಂಥ ಆಸಕ್ತಿ ಅವರು ಆಸ್ಪತ್ರೆಗೆ ವೈದ್ಯರನ್ನ, ನರ್ಸ್ಗಳನ್ನ, ದಾದಿಯರನ್ನ, ಟೆಕ್ನಿಷಿಯನ್ಸ್ನ ನೇಮಕ ಮಾಡೋದ್ರಲ್ಲಿ ಇರೋದಿಲ್ಲ. ಅಲ್ಲೇನಾದ್ರೂ ಅವ್ರು ನೇಮಕ ಮಾಡಿದ್ರೆ ಆಸ್ಪತ್ರೆಗೆ ಯಾರು ಹೋಗ್ತಾರೆ? ಬಡವರು ಹೋಗ್ತಾರೆ. ಮತ್ತೆ ಇವರ ಖಾಸಗಿ ಆಸ್ಪತ್ರೆಗೆ ಯಾರು ಬರ್ತಾರೆ? ಅವರ ಖಾಸಗಿ ಮೆಡಿಕಲ್ ಕಾಲೇಜ್ಗೆ. ಇದು ಕಾಂಕ್ರೀಟ್ ಅಭಿವೃದ್ಧಿ. ಇವತ್ತೇನು 1200 ಕೋಟಿ ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂಗೆ ಆಗಿದೆ. ಯಾರಿಗೂ ನಾನು ಇವತ್ತು ಹೇಳ್ತಾ ಇದ್ದೀನಿ, 70% ಜನರಿಗೆ ಆ 70% ದುಡ್ಡು ಏನಿದೆ ಅದು ಸಂಪೂರ್ಣವಾಗಿ ಪೋಲಾಗುವಂಥ ದುಡ್ಡೆ.
ಸರ್ ತಾವು
ಹಾಗಾಗಿ ಮುಂದಿನ ದಿನಗಳಲ್ಲಿ ಹಂಗಾಗಬಾರ್ದು. ಇವತ್ತು ಏನು ಇವ್ರಿಗೇನು ಸಿಗೋದಿಲ್ಲ. ಯಾರಿಗೆ 1200 ಕೋಟಿಲಿ ಬಹುತೇಕವಾಗಿ ಯಾರ ಜೀವನನೂ ಉದ್ಧಾರ ಆಗೋದಿಲ್ಲ. ಅಂದ್ರೆ ಬಡವರದು ಉದ್ಧಾರ ಆಗೋದು ಯಾರಿಗೆ? ಕಾಂಟ್ರಾಕ್ಟರ್ಗಳು, ರಾಜಕಾರಣಿಗಳು, ಕಮಿಷನ್ ನೋಡ್ಕೊಂಡಿರೋದು ಅಷ್ಟೇ ಅಷ್ಟೇ.
ಅದೇ ಸರ್, ಈ ಗಣಿಗಾರಿಕೆ ಮಾಡೋದಕ್ಕೆ ಕಾಂಕ್ರೀಟ್ ರೋಡ್ ಮಾಡಿದಾರಲ್ಲ ಆ ಥರ.
ಅವ್ರಿಗೆ ನಾವು ಬಂದ್ವಲ್ಲ ಇಲ್ಲಿಗೆ, ಇಲ್ಲಿ ನಾನಿಲ್ಲಿ ಯಾರು ಜನ ಇಲ್ಲ, ವಸ್ತಿ
ಹಾ, ಇದು ಕಾಂಕ್ರೀಟ್ ರೋಡ್, ಒಂದ್ ಮನೆ ಇಲ್ಲ.
ಹಳ್ಳಿಗಳಲ್ಲೇ ರೋಡ್ ಇಲ್ಲ ಸರ್,
ಇಲ್ಲ, ಹಳ್ಳಿಲಿ ರೋಡ್ ಇಲ್ಲ, ಕಾಂಕ್ರೀಟ್ ರೋಡ್ ಮಾಡಿದ್ರೆ ಇದೇನಪ್ಪ
ಹಾ,
ಗುಡ್ಗೆಲ್ಲ ರೋಡ್ ಮಾಡ್ಯಾರ ಸರ್,
ಏನಿದೆ ಇಲ್ಲಿ ಅಂತ
ಅದೇ
ಗುಡ್ಗಳಿಗೆಲ್ಲ ರೋಡ್ ಮಾಡ್ಯಾವ್ರೆ.
ಗುಡ್ಡಗಳಿಗೆ.
ಈಗ ಗಣಿಗಾರಿಕೆ.
ಸೊ ಹಾಗಾಗಿ ಇದೇ ತರಕ್ಕಾಗುತ್ತೆ. ಜನ ಎಚ್ಚೆತ್ಕೊಳ್ಳದಿದ್ರೆ ಮಿಕ್ಕ ಏನು ಇನ್ನೂ 20-30 ಸಾವಿರ 40 ಸಾವಿರ ಕೋಟಿ ಇದೆ, ಅದೂ ಅಷ್ಟೇ ಇವರಿಗೆ ದಕ್ಕಲ್ಲ. ಇವರನ್ನ ಬಡಿದು ಬಾಯಿಗೆ ಹಾಕೊಳ್ಳೋಂಥವ್ರು ದಕ್ಕುತ್ತೆ. ಇದೇ ಜನ ಮೂರ್ಖರ ಥರ ಮುಟ್ಟಾಳ ಥರ ಹೋಗಿ ರಹಸ್ಯ ಮತನದಲ್ಲಿ ಅವರನ್ನೇ, ಇದೊಂದು ನಿಮ್ಗೆ ಗೊತ್ತಿರ್ಬೋದು, ಅದ್ಯಾವುದು ಸ್ಟಾಕ್ ಹೋಮ್ ಸಿಂಡ್ರೋಮ್ ಅಂತಿದೆ. ಸ್ಟಾಕ್ ಹೋಮ್ ಸಿಂಡ್ರೋಮ್ ಅಂದ್ರೆ ಏನು? ಯಾರನ್ನೋ ಕಿಡ್ನಾಪ್ ಮಾಡ್ಕೊಂಡು ಹೋಗಿರೋನು, ಕಿಡ್ನಾಪ್ ಮಾಡ್ಕೊಂಡು ಹೋಗಿರುವ ಒಬ್ಬ ವ್ಯಕ್ತಿ ಒಬ್ಬನ ಇನ್ನು ಯಾರನ್ನೋ ಒಬ್ಬ ಹೆಣ್ಣು ಮಗಳನ್ನ ಯಾರನ್ನೋ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಡ್ತಾನೆ. ಕಿಡ್ನಾಪ್ ಮಾಡ್ಕೊಂಡು ಹೋದವನ ಬಗ್ಗೆನ ಆ ವ್ಯಕ್ತಿಗೆ ಆರಾಧನಾ ಭಾವ ಬಂದ್ಬಿಡುತ್ತೆ. ಇವನು ಎಷ್ಟು ಒಳ್ಳೆಯವನಪ್ಪ, ಇವನು ರಾಕ್ಷಸ, ಅನ್ನುವಂಥ ಪ್ರೀತಿ ಪ್ರೇಮ ಎಲ್ಲ ಮರೆತು ಬಿಡುತ್ತೆ. ಅದಕ್ಕೆ ಸ್ಟಾಕ್ ಹೋಮ್ ಸಿಂಡ್ರೋಮ್ ಅದಾಗಿದ್ದ ಘಟನೆ, ಅದಕ್ಕೊಂದು ರೋಗ. ಇವತ್ತು ನಮ್ಮ ಜನರಿಗೆ ಆ ರೋಗ ಬಡಿದಿದೆ. ಗುಪ್ತ ಮತದಾನ. ಗುಪ್ತ ಮತದಾನದಲ್ಲಿ ಹೋಗಿ ಇವರು ಹಲ್ಕಾಗಳಿಗೆ ಲೋಫರ್ಗಳಿಗೆ ಓಟ್ ಹಾಕಿದ್ರೆ ತಪ್ಪು ಯಾರದು ಸ್ವಾಮಿ? ನೀವೇ ಹೇಳಿ. ನನಗೇನು ಇಲ್ಲನ್ನೆಲ್ಲ ನೋಡಿದಾಗ ನನಗೆ ನೋವಾಗುತ್ತೆ, ಬೇಸರ ಆಗುತ್ತೆ. ಆದ್ರೆ ಇವಾಗ ಒಂಚೂರು ಏನು ಅನುಕಂಪನೂ ಕೆಲವೊಂದ್ಸಲ ಹುಟ್ಟಲ್ಲ. ಈಗ ನನಗೆ ನೋಡಿ, ಏಯ್ ನನಗೆ ಓಟ್ ಹಾಕ್ಬೇಕು ನೀನು ಅಂತೇಳಿ ನಾನು ನೀನು ಓಟ್ ಹಾಕೋದು ನನಗೆ ಕಾಣಿಸುತ್ತೆ ಅಂದಾಗ, ಹೌದಪ್ಪ ಇವ್ ನನ್ನ ಸಂಬಂಧಿಕ ನೆಂಟ, ನಾನು ಇವನಿಗೆ ಓಟ್ ಹಾಕ್ಬೇಕು, ಎಲ್ಲ ಬೇಜಾರು ಮಾಡ್ಕೊಳ್ತೇನೆ ಅನ್ಬೋದು.
ಗುಪ್ತ ಮತದಾನ.
ಗುಪ್ತ ಮತದಾನ, ರಹಸ್ಯ ಮತದಾನ ಇರುವಂತದ್ದು. ರಹಸ್ಯ ಮತದಾನದಲ್ಲಿ ಹೋಗಿ ಅತ್ಯಾಚಾರಿಗಳಿಗೆ, ಕೊಲೆಗಡುಕರು ನಮ್ಮ ಎಷ್ಟೋ ಒಬ್ಬ ಜೈಲಲ್ಲಿದ್ದಾನೆ ಈಗ ಒಬ್ಬ MLA, ಇನ್ನೊಬ್ಬ ಮಿನಿ CMಗಳಿಗೇನೆ HIV ಇರುವಂತ ಹೆಣ್ಮಕ್ಳನ್ನ ಕಳಿಸ್ತಾ ಇದ್ದ ಒಬ್ಬ. ಈ ಮಾಜಿ CMಗಳಿಬ್ರು ಈಗ HIV test ಮಾಡಿಸ್ಬೇಕು, ಏಡ್ಸ್ ಟೆಸ್ಟ್ ಮಾಡಿಸ್ಬೇಕು, ಮಾಡಿಸಿದಾರಾ? ಇನ್ನೊಬ್ಬ ಅಪ್ಪ ಮಗ ಇಬ್ರು ಸೇರ್ಕೊಂಡು ತಾಯಿ ವಯಸ್ಸಿನ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಮಾಡಿರೋ ಒಬ್ಬ ಜೈಲಲ್ಲಿದ್ದಾನೆ, ಒಬ್ಬ ಇದಿದ್ದಾನೆ. ಯಾರು ಹಾಕಿದ್ದೀವ್ರಿಗೆ ಓಟು?
ನಾವೇ ಜನ ಅಂದ್ರೆ ಜನ.
ರಹಸ್ಯ ಮತದಾನದಲ್ಲಿ ಇಂಥ ಲೋಫರು, ಲುಚ್ಚ, ಲಫಂಗರಿಗೆ ಓಟ್ ಹಾಕಿದವ್ರಿಗೆ ಒಳ್ಳೇದಾಗುತ್ತಾ? ನನಗಂತೂ ಇವಾಗ ನಾವು ಕೇಳಬೇಕು. ಯಾಕಂದ್ರೆ ನಾನು ಸಮಾಜದ ಭಾಗವಾಗಿ ನಾನು ಒಂದು ಸ್ವಲ್ಪ ತಪ್ಪು ಮಾಡಿರ್ಬೋದು ಯಾವುದೋ ಒಂದು ಸಂದರ್ಭದಲ್ಲಿ. ಕುಲ ಮತ ಜಾತಿ ಯಾವುದೋ ಒಂದು ಕುಲ ಜಾತಿ ಮತ ಭಾವನಾತ್ಮಕವಾದದ್ದು. ಆದ್ರೆ ಹಣ ತಗೊಂಡು ನಾವು ಲೋಫರು ಲುಚ್ಚಗಳಿಗೆ ಓಟ್ ಹಾಕ್ತಿದ್ದೀವಿ ಅಂದ್ರೆ ಯಾರ ತಪ್ಪು ಇವತ್ತು? ಜನ ನಾವು ಈ ಪ್ರಶ್ನೆ ಕೇಳಬೇಕು. ಅದೇ ಹಾಗೆಲ್ಲ ಮಾಡ್ತಾ ಇರೋದ್ರಿಂದನೇ ಇವತ್ತು ರಾಜಕಾರಣಕ್ಕೆ, ಪವಿತ್ರವಾದ ರಾಜಕಾರಣಕ್ಕೆ ಬದ್ಮಾಶ್ಗಳು ಬಂದಿದ್ದಾರೆ. ಬದ್ಮಾಶ್ಗಳು ಬಂದ ಕಾರಣಕ್ಕಾಗಿ ನಮ್ಮ ಪರಿಸರ ನಾಶವಾಗ್ತಾ ಇದೆ. ಪರಿಸರ ಅಂದ್ರೆ ಕೇವಲ ಬೆಟ್ಟ ಗುಡ್ಡ ಕಾಡು ಅಲ್ಲ, ನಮ್ಮ ಬದುಕಿನ ಪರಿಸರ ಇವೆಲ್ಲ ನಾಶ ಆಗ್ತಾ ಇದೆ. ಹಾಗಾಗಿ ಆ ಹೆಣ್ಮಕ್ಳಿಗೆ ಪಾಪ ನನಗೆ ನೋವಾಗುತ್ತೆ.
ಕಂಟಿನ್ಯೂ ಮಾಡೋಣ.
ಆದರೆ ಅವರು ಸಹ ಯೋಚನೆ ಮಾಡ್ಬೇಕು ಇವತ್ತು ಯಾಕೆ ಹಿಂಗಾಗಿದೆ, ಆತ್ಮಾವಲೋಕನ ಆಗ್ಬೇಕು ಇವತ್ತು ಪ್ರತಿ ಮನೆಗಳಲ್ಲಿ ಮನಗಳಲ್ಲಿ.